ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಗಾದೆ ಮಾತುಗಳನ್ನು ಕಲಿಯೋಣ ಬನ್ನಿ. ಮೊದಲನೆಯ ಗಾದೆ, ಹಳೆಯ ಚಪ್ಪಲಿ ಹೊಸ ಹೆಂಡತಿ ಕಚ್ಚಲ್ಲ ಅಂತಂದರೆ, ಹಳೆಯ ಚಪ್ಪಲಿ ಯಾವಾಗಲೂ ಕಂಫರ್ಟಬಲ್ ಆಗಿಬಿಡತ್ತೆ, ಆದ್ದರಿಂದ ನಮ್ಮನ್ನು ಕಚ್ಚಲ್ಲ. ಹೊಸ ಹೆಂಡತಿ ಹೊಸದಳಲ್ಲ, ಸ್ವಲ್ಪ ದಿನ ರೂಢಿಯಾಗೋವರೆಗೂ ಕಚ್ಚಲ್ಲ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಎರಡಕ್ಕೂ. ಹಳೆಯ ಚಪ್ಪಲಿ ಹೆಂಗೆ ನಮ್ಮ ಕಾಲಿಗೆ ಅಡ್ಜಸ್ಟ್ ಆಗಿಬಿಡುತ್ತೋ ಅದೇ ರೀತಿ ಹೊಸ ಹೆಂಡತಿ ನಮಗೆ ಅಡ್ಜಸ್ಟ್ ಆಗ್ತಾರೆ. ಆವಾಗ ಅವರು ಏನಕ್ಕೂ ಹೆದರ್ಕೊಳ್ಳಲ್ಲ. ಮುಂದಿನ ಗಾದೆ ಬಂದು, ಹುಲ್ಲಿನ ಬಣವೇಲಿ ಸೂಜಿ ಹಾಕಿದ ಹಾಗೆ. ಹುಲ್ಲಿನ ಬಣವೇಲಿ ನೋಡಿ, ಹೇಳೋಕ್ಕೆ ಬರ್ತಿಲ್ಲ ನನಗೆ, ಒಂಥರ ನಾಲಿಗೆ ತಿರುಗುತ್ತೆ ತುಂಬ. ಹುಲ್ಲಿನ ಬಣವೇಲಿ ಅಂತಂದರೆ ಹುಲ್ಲು ಇಟ್ಟಿರುವಂಥ ಬುಟ್ಟಿಯಲ್ಲಿ ಸೂಜಿ ಹಾಕಿದ್ರೆ ಹೇಗಪ್ಪ ಹುಡ್ಕಕ್ಕೆ ಸಾಧ್ಯ ಆಗತ್ತೆ? ಆಗೋದಿಲ್ಲ. ಆದ್ದರಿಂದ ಇದು ತಲೆ ಅನ್ನುವ ಒಂದು ನಮ್ಮ ಇದು ಒಂದು ಬಣವೆ ಇದ್ದಂಗೆ, ಅಲ್ಲಿ ತುಂಬ ಯೋಚನೆಗಳು ಇರುತ್ತೆ. ಅದರಲ್ಲಿ ಒಂದು ಸಣ್ಣದೇನಾದರೂ ಹುಡ್ಕಕ್ಕೋದ್ರೆ ಸಿಗೋದಿಲ್ಲ. ಯಾವಾಗಲೂ ನಾವು ಹುಡುಕ್ತಾನೆ ಇರ್ತೀವಿ ಏನಾದರೂ ಒಂದು ನಮ್ಮ ಬ್ರೈನಲ್ಲಿ ಅಂತ ಈ ಗಾದೆ ಮಾತಿನ ಒಳಾರ್ಥ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಮುಂದಿನ ಗಾದೆ ಯಾವುದು ಅಂತ ನೋಡೋಣ ಬನ್ನಿ. ಅಕ್ಕ ಸತ್ತರೆ ಅಮಾವಾಸ್ಯೆಯು ನಿಲ್ಲುತ್ತದೆಯೇ? ಅಕ್ಕ ಸತ್ತರೆ, ಇಲ್ಲಿ ಅಕ್ಕ ಅನ್ನುವುದು ಒಂದು ನೆಪ ಅಷ್ಟೇ. ಯಾರು ಸತ್ತರೂ ಕೂಡ ಏನೂ ಕೂಡ ನಿಲ್ಲೋಲ್ಲ ಅಂತ ಹೇಳೋದಕ್ಕೆ ಈ ಗಾದೆ ಮಾತನ್ನು ಮಾಡಲಾಗಿದೆ. ಯಾರು ಪ್ರೈಮ್ ಮಿನಿಸ್ಟರ್ ಆಗಲಿ ಅಥವಾ ಚೀಫ್ ಮಿನಿಸ್ಟರ್ ಆಗಲಿ, ಯಾರೇ ಸತ್ತರೂ ಕೂಡ ಈ ಪ್ರಪಂಚದಲ್ಲಿ ನಿಲ್ಲಲ್ಲ ಏನೂ ಅಂತ ಹೇಳೋದಕ್ಕೆ ಇದು ಒಂದು ಗಾದೆ ಮಾತಾಗಿದೆ. ಈಗ ಮುಂದಿನ ಗಾದೆಗೆ ಹೋಗೋಣ. ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ ಹಾಗೆ. ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ ಹಾಗೆ, ನಾಯಿ ಬಾಲ ಡೊಂಕು ಅಂತ ಹೇಳ್ತಾರಲ್ವ, ಆ ಗಾದೆ ಮಾತಿನ ಅರ್ಥ. ಕೆಲವರು ಹ್ಯಾಬಿಟ್ಸ್ ಇರುತ್ತೆ, ಅಭ್ಯಾಸಗಳು, ಅಂಥವು ಮತ್ತೆ ಮತ್ತೆ ಮರಳಿ ಬರುತ್ತೆ. ಅವರು ಎಷ್ಟೇ ಪ್ರಯತ್ನ ಮಾಡೋಕ್ಕೆ ಹೋದ್ರೂ ಅವ್ರ ಮನಸ್ಸು ಹೇಳ್ತಾ ಇರತ್ತೆ, ಮಾಡಬೇಡ, ಮತ್ತೆ ವಾಪಸ್ ಹೋಗೋಣ, ಮತ್ತೆ ವಾಪಸ್ ಹೋಗೋಣ ಅಂತ ಅದಕ್ಕೆ ಹೊರಟೋಗ್ತಾರೆ. ಕೆಲವು ಬುದ್ಧಿಗಳು ಮತ್ತೆ ಸರಿ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಈ ನಾಯಿ ಬಾಲಕ್ಕೆ ಅದನ್ನು ಹೋಲಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಗಾದೆ. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಈ ಗಾದೆ ಮಾತುಗಳು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.